54,990 ಇರುವ ಈ ಯಮುನಾ ಪವರ್ ವೀಡರ್ನ ನಾವು ಆಫರಲ್ಲಿ ಕೊಡ್ತಾ ಇದ್ದೀವಿ. 9 HP ಅಲ್ಲಿ ಸೂಪರ್ ಪರ್ಫಾರ್ಮೆನ್ಸ್. ನೀವು ಟ್ರ್ಯಾಕ್ಟರ್ನ ಬಾಡಿಗೆ ತಗೊಳ್ಳೋ ಬದಲು ಯಮುನಾ ಪವರ್ ವೀಡರ್ನ ತಗೋಬಹುದು. ನಮಸ್ಕಾರ ಗ್ರಾಹಕರೇ, ನಾವು ಇವತ್ತು ಯಮುನಾ ಪವರ್ ವೀಡರ್ ಬಗ್ಗೆ ನೋಡೋಣ ಬನ್ನಿ. ಈ ಯಮುನಾ ಪವರ್ ವೀಡರ್ ಟ್ರ್ಯಾಕ್ಟರ್ ಮಾಡುವ ಕೆಲಸವನ್ನು ಮಾಡುತ್ತೆ, ಟ್ರ್ಯಾಕ್ಟರ್ ಇಂದ ಆಗದ ಕೆಲಸವನ್ನು ಮಾಡುತ್ತೆ. ಇದರಿಂದ ನೀವು ಮಣ್ಣನ್ನು ಹದ ಮಾಡೋದು, ಕೆಸರುಗದ್ದೆಯಲ್ಲಿ ಕೆಲಸ ಮಾಡಲು, ಇಲ್ಲದ್ರೆ ಕಳೆಗಳನ್ನ ತೆಗೆಯಲು, ಚಿಕ್ಕ ಚಿಕ್ಕ ಗುಂಡಿಗಳನ್ನ ತೆಗೆಯಲು, ಈ ತರ ಕೆಲಸಗಳನ್ನು ಮಾಡುತ್ತೆ. ಇದಕ್ಕಿಂತ ದೊಡ್ಡ ಕೆಲಸಗಳನ್ನು ನಮ್ಮ ಯಮುನಾ ಪವರ್ ವೀಡರ್ ಮಾಡುತ್ತೆ. ಇವಾಗ ಸಣ್ಣ ಮಟ್ಟದ ಜಾಗ ಇರುವವರಿಗೆ ಅನೇಕ ಪವರ್ ವೀಡರ್ಗಳಿಗೆ ಅದನ್ನ ಯೂಸ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಇರುವ ಜಾಗದಲ್ಲಿ ಯೂಸ್ ಮಾಡೋಕ್ಕೆ ನಮ್ಮ ಯಮುನಾ ಪವರ್ ವೀಡರ್ ಇದೆ. ಇದರಲ್ಲಿ ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಇರೋದರಿಂದ ಇದನ್ನ ನಾವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ನಿಮಗೂ ಟೈಮು ಸೇವ್ ಆಗ್ಬೋದು. ನಮ್ಮ ಯಮುನಾ ಪವರ್ ವೀಡರ್ ಅಲ್ಲಿ ಕೆಸರುಗದ್ದೆಯಲ್ಲಿ ಕೆಲಸ ಮಾಡಲು ತುಂಬಾ ಈಸಿ ಆಗಿರುತ್ತೆ. ಇದರಲ್ಲಿ 9 HP ಕೊಟ್ಟಿರೋದ್ರಿಂದ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಕೆಸರುಗದ್ದೆಯಲ್ಲಿ ಕೆಲಸ ಮಾಡ್ತಿರುವಾಗ ಜಾರಿ ಬೀಳಲು ತುಂಬಾ ಅವಕಾಶಗಳಿರುತ್ತೆ. ನೀವು ಆ ಥರ ಜಾರಿ ಬೀಳುವಾಗ ಘಾಟಲ್ಲಿ ಇದ್ರೆ ಏನಾದರೂ ಅನಾಹುತಗಳು ಆಗುತ್ತೆ. ಆದರೆ ನಮ್ಮ ಯಮುನಾ ಪವರ್ ವೀಡರ್ಲಿ ಆ ಥರ ಏನೂ ಇಲ್ಲ. ನೀವು ಜಾರಿ ಬೀಳೋ ಥರ ಅಥವಾ ನೀವು ಅದರಿಂದ ಕೈ ತೆಗೆದ್ರೇನೆ ಸಾಕು, ಅದು ಆಟೋಮೆಟಿಕ್ ಆಗಿ ಆಫ್ ಆಗಿಬಿಡುತ್ತೆ. ಯಾಕೆಂದ್ರೆ ಇದರಲ್ಲಿ ಸೇಫ್ಟಿ ಕ್ಲಚ್ ಕೊಟ್ಟಿರ್ತೀವಿ. ಮುಖ್ಯವಾಗಿ ಇದರಲ್ಲಿ ನಾವು ಅಡ್ಜಸ್ಟಬಲ್ ಹ್ಯಾಂಡಲ್ ಕೊಟ್ಟಿದ್ದೀವಿ. ಇದರಿಂದ ನಿಮ್ಮ ಹೈಟಿಗೆ ತಕ್ಕಂತೆ ನೀವು ಇಟ್ಕೊಂಡು ಇದನ್ನ ನೀವು ಯೂಸ್ ಮಾಡ್ಬೋದು. ಇದರ ಸ್ಪೆಸಿಫಿಕೇಶನ್ ಏನಂದ್ರೆ 4 ಸ್ಟ್ರೋಕ್ ಇಂಜಿನು, 9 HP ಮತ್ತೆ 270 CC. ಇದರಲ್ಲಿ 5 ಲೀಟರ್ ಅಷ್ಟು ಪೆಟ್ರೋಲ್ ಹಿಡಿಯುತ್ತೆ. 3600 RPM ಇರುತ್ತೆ. ಇದರಲ್ಲಿ gear reverse gear, first gear ಮತ್ತು ಸೆಕೆಂಡ್ ಗೇರ್ ಇರುತ್ತೆ. ಇದರಲ್ಲಿ ಈ ಬ್ಲೇಡ್ಗಳಿಂದ 3ರಿಂದ 5 ಅಡಿಯಷ್ಟು ಅಗಲಕ್ಕೆ ಕೆಲಸ ಮಾಡುತ್ತೆ. ಇದರಲ್ಲಿ ಮುಕ್ಕಾಲು ಅಡಿಯಷ್ಟು ಆಳಕ್ಕೆ ನೀವು ಕೆಲಸ ಮಾಡುತ್ತೆ. ಇದರಲ್ಲಿ HDP attach ಮಾಡ್ಕೋಬೋದು, ಟ್ರೋಲಿ ಅಟ್ಯಾಚ್ಮೆಂಟ್ ಮಾಡ್ಕೋಬೋದು. ಅದರಿಂದ 500 ಕೆಜಿಯಷ್ಟು ನೀವು ಎಳ್ಕೊಂಡು ಹೋಗ್ಬೋದು. ಅಟ್ಯಾಚ್ಮೆಂಟ್ ಅಂತ ನೋಡಿದರೆ 40 ಬ್ಲೇಡು, ರಿಡ್ಜರು, ಲೆವೆಲರು, ಸೈಡ್ ಡಿಸ್ಕ್. ಈ ಯಮುನಾ ಪವರ್ ವೀಡರ್ನ ಆ್ಯಕ್ಚುಯಲ್ ಪ್ರೈಸು 54,990. ನಮಗೆ ಮೊದಲು ಕರೆ ಮಾಡಿರುವ 10 ಜನರಿಗೆ ಮಾತ್ರ ಆಫರಲ್ಲಿ ₹10,000 ಆಫರ್ ಕೊಟ್ಟು 44,990 ರೂಪಾಯಿಗೆ ಕೊಡ್ತಿದ್ದೇವೆ. 10 ಜನರಿಗಿಂತ ಹೆಚ್ಚಾಗಿ ನಿಮಗೆ ಈ ಆಫರಲ್ಲಿ ಬೇಕಾ ಅಂದರೆ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಸ್ಕ್ರೀನ್ಶಾಟನ್ನು ಕಳಿಸಿದ್ರೆ ನಿಮಗೆ ಇದೇ ಆಫರ್ಲಿ ನಿಮಗೂ ಸಿಗುತ್ತೆ. ಯಮುನಾ ಪವರ್ ವೀಡರ್ ವಿಡಿಯೋವನ್ನು ನಿಮ್ಮ ರೈತ ಬಂಧುಗಳಿಗೂ ಶೇರ್ ಮಾಡಿ, ಅವರಿಗೂ ಇದು ಉಪಯೋಗವಾಗಲಿ. ಧನ್ಯವಾದಗಳು.